Hi friends, welcome back to my YouTube channel. ಹೇಗಿದ್ರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ದೀಪಿಕಾ ಮಾತಾಡ್ತಾ ಇರೋದು. ಸ್ನೇಹಿತರೆ, ನಾವಿವತ್ತು ನಿನ್ನೆ ಕಣ್ಣೂರಿಗೆ ಬಂದಿದ್ದೀವಲ್ಲ kerala ಕ್ಕೆ. ನಿನ್ನೆ ಒಂದಿನ ಹಾಗೆ ಮಡೈಕಾಯಿ ದೇವಸ್ಥಾನಕ್ಕೆ ಹೋದ್ವಿ. ಆಮೇಲೆ ಮನೆಗೆ ಬಂದು ಸುಸ್ತಾಯಿತು, ಮನೆಯಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆಯೇ ಇವತ್ತು ಸಂಡೇ, ಇವತ್ತು ನಾವು beach ಇಗೆ ಬಂದಿದ್ದೀವಿ, kerala driving beachಗೆ. ಹಾಗೆಯೇ ನೋಡಿ, ಎಲ್ಲ ಅಪ್ಪ ಮಕ್ಕಳು ರೆಡಿಯಾಗಿದ್ದಾರೆ. ಚಿನ್ನ ಎಲ್ಲಿದೆಯಾ? ಹಾಯ್ ಮಾಡಿ. ಹಾಯ್ ಮಾಡಿ. ಹಾಗೆಯೇ ನನ್ನ ವಿಡಿಯೋದಲ್ಲಿ ನಾನು driving beach ವಿಡಿಯೋವನ್ನು ಸಾಕಷ್ಟು ಬಾರಿ ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ಏನು ವಾಪಸ್ ಅದೇ ಅಂತ ಹೇಳಿ ವಿಶೇಷ ಅಂತ ಹೇಳಿ ನೀವು ಅಂದ್ಕೊಳ್ತಿರ್ಬೋದು. ವಿಶೇಷತೆ ಇದೆ. ಯಾಕೆಂತ ಹೇಳಿದರೆ ಇಲ್ಲಿ ಫುಲ್ ಪ್ಲೇಸ್ ಎಲ್ಲ ಚೇಂಜ್ ಆಗಿದೆ. ಮತ್ತು ಮಕ್ಕಳಿಗೆ ಆಟಕ್ಕೆ ಅದು ಇದು ಎಲ್ಲ ಎಕ್ಸ್ಟ್ರಾ ಬಂದಿದೆ. ಮತ್ತೆ ಅಲ್ಲಿ ರೆಸಾರ್ಟ್ ಥರ ಏನೋ ಎಲ್ಲ ಮಾಡಿದ್ದಾರೆ ಎಕ್ಸ್ಟ್ರಾ. ಅದೆಲ್ಲವನ್ನ ನಿಮಗೆ ತೋರಿಸ್ಬೇಕು ಅಂತ ಹೇಳಿ ಇವತ್ತು ವಾಪಸ್ driving beach ವಿಡಿಯೋವನ್ನ ಮಾಡ್ತಾ ಇರೋದು. ಮತ್ತೆ ನೀರಲ್ಲಿ ಅಪ್ಪ ಮಕ್ಕಳು ನೋಡಿ ಹೇಗೆ ಎಂಜಾಯ್ ಮಾಡ್ತಾರೆ ಅಂತ. ನಾನಂತೂ ಇಳಿಯೋದಿಲ್ಲ, ಇಳಿದ್ರೆ ನನಗೆ ಆಗೋದಿಲ್ಲ. ಹಾಗೆ ನೋಡುವ ಅವರ ಎಂಜಾಯ್ ಮತ್ತೆ ನಾವು ಹೇಗೆ ಇವತ್ತಿನ ಒಂದು ದಿನವನ್ನ ಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋವನ್ನು ನೋಡಿ. ಅವರು ತುಂಬ ಅರ್ಜೆಂಟ್ ಇದ್ದಾರೆ, ಅಪ್ಪ ಮಕ್ಕಳು ಮೂರು ಜನ ತುಂಬ ಅರ್ಜೆಂಟಲ್ಲಿ ಇದ್ದಾರೆ. ಸೊ ನೋಡ್ತಾ ಇರ್ಬೋದು ನೀವು, ನಾನು ನಿಲ್ಲಿ ಅಂತ ಹೇಳಿದ್ರು ಅವ್ರು ನಿಲ್ತಾ ಇಲ್ಲ, ಸೀದಾ ಹೋಗ್ತಾ ಇದ್ದಾರೆ. ಸೊ ಓಕೆ, ಹಾಗಾದ್ರೆ ವಿಡಿಯೋವನ್ನ ಕಂಟಿನ್ಯೂ ಮಾಡುವ.
ಹಾಗೆ ನೋಡಿ ಫ್ರೆಂಡ್ಸ್, ಇಲ್ಲಿ ಅಪ್ಪ ಮಕ್ಕಳು ಹೇಗೆ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು. ಮತ್ತು ಚಿಂಟು ಏನೋ ವಾಪಸ್ ಬಂದ ನನ್ನನ್ನು ನೋಡಿಬಿಟ್ಟು, ಸುಮಾರು ಹೊತ್ತು ನೋಡ್ದೆ, ಆಮೇಲೆ ವಾಪಸ್ ಬಂದ. ನಾನು ಯಾಕೆ ಅಂತ ಅಂದ್ಕೊಳ್ತಾ ಇದ್ದೆ. ವಿಷಯ ಅಂತಂದರೆ ನನಗೆ ಇಲ್ಲಿ ಬಿಸಿಲು ನೋಡಲಿಕ್ಕೆ ಆಗ್ತಿರ್ಲಿಲ್ಲ. ಅವರು ಈ ಕಡೆ ನೋಡ್ತಾರೆ, ನಾನು ಆ ಕಡೆ ಸೂರ್ಯಾಸ್ತ ಆಗುವ ಕಡೆ ನೋಡಬೇಕಲ್ವ, ಹಾಗಾಗಿ ನನಗೆ ನೋಡಲಿಕ್ಕೆ ಆಗ್ತಿರ್ಲಿಲ್ಲ. ಸೊ ಕಾರಲ್ಲಿ ಗ್ಲಾಸ್ ಇತ್ತು ಮನೆಯವ್ರದ್ದು, ಹಾಗಾಗಿ ನಾನು ವಾಪಸ್ ಹೋಗ್ಬಿಟ್ಟು ಗ್ಲಾಸ್ ಹಾಕೊಂಡು ಬಂದು ನಿಂತಿದ್ದೆ. ಅವನು ನನ್ನ ಗ್ಲಾಸನ್ನು ನೋಡಿಬಿಟ್ಟು ನನಗೆ ಬೇಕು ಆ ಗ್ಲಾಸು ಅಂತ ಹೇಳ್ಬಿಟ್ಟು, ಸರಿ ಅಪ್ಪ ಕೇಳಿಬಿಟ್ಟು ನನ್ನ ಗ್ಲಾಸನ್ನು ಕೊಡ್ಲಿಕ್ಕೆ ಹೋದರು. ಇದಲ್ಲ, ಹೊಸದು ಬೇಕು ಅಂತ ಹೇಳ್ತಾ ಇದ್ದಾನೆ. ಸರಿ ನಿನಗೆ ಹೊಸದು ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಮತ್ತೆ ಏನೋ ಪುಸ್ಲೈಸಿ ಕರ್ಕೊಂಡು ಹೋಗಿದ್ದಾರೆ ಆಟ ಆಡಲಿಕ್ಕೆ. ಮತ್ತು ಅವರ ಖುಷಿ ಅಂತೂ ಹೇಳೋಕ್ಕೆ ಆಗಲ್ಲ, ಅಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಯಿತು. ಚಿನ್ನು ಅಂತೂ ವೆಯ್ಟ್ ಮಾಡ್ತಾನೇ ಇದ್ದ, ಯಾವಾಗ ಹೋಗ್ತೀವಿ ಯಾವಾಗ ಹೋಗ್ತೀವಿ ಅಂತ. ಅವನಿಗೆ ಇಲ್ಲಿ ಕಣ್ಣೂರಿಗೆ ಬಂದರೆ ಎರಡೇ ಎರಡು ತುಂಬ ಇಷ್ಟ ಆಗಿರುವಂಥದ್ದು ಅಂದರೆ, ಒಂದು beach, driving beachಗೆ ಬರೋದು, ಮತ್ತು ಇನ್ನೊಂದು ಮಾಲ್ಗೆ ಹೋಗೋದು, ಅಲ್ಲಿ ಆಟ ಆಡಬೇಕು, ತಿನ್ನಬೇಕು, ಇದೇ ಅವನಿಗಷ್ಟೇ, ಬೇರೆ ಏನು ಕೇಳಲ್ಲ ಅವನು. ಮತ್ತು ಇನ್ನೊಂದು ಹುಡುಗಿನ ನೀವು ನೋಡ್ತಿರ್ಬೋದು, ನಾನು ಅವಳದ್ದು ವೀಡಿಯೋ ಸ್ವಲ್ಪ ಮಾಡ್ಕೊಳ್ತಾ ಇದ್ದೆ. ಅವಳು ಏನೋ ಎತ್ಕೊಳ್ತಾ ಇದ್ದಾಳೆ ಕೆಳಗಡೆ ಬಿದ್ದಿರೋದು, ಅದು ಏನೋ ಕಪ್ಪೆ ಚಿಪ್ಪ ಏನೋ ಗೊತ್ತಿಲ್ಲ. ಆವಾಗಿಂದ ನೋಡ್ತಾ ಇದ್ದೀನಿ ನಾನು. ಅವಳು ಅವಳ ತಂಗಿ ಅನಿಸುತ್ತೆ, ಅಕ್ಕ ತಂಗಿಯರಿಬ್ಬರು ಏನೋ ಎತ್ಕೊಳ್ತಾ ಇದ್ದಾರೆ. ಒಂದು ಪ್ಲಾಸ್ಟಿಕ್ನಲ್ಲಿ ಸುಮಾರು ಒಟ್ಟು ಮಾಡಿ ಇಟ್ಕೊಂಡಿದ್ದಾರೆ ಅವರು. ನಾನು ಆವಾಗಿಂದ ನೋಡ್ತಾ ಇದ್ದೀನಿ.
ಆಯ್ತಾ ಚಿಂಟು, ಸಾಕಾಯ್ತಾ?
ಯಾಕಂತೆ?
ಇನ್ನು ಆಟ ಆಡ್ತೀಯಾ? ಒದ್ದೆ ಆಗಿದೆಯಲ್ಲ.
ನೀರಿಂದ ಹೊರಗೆ ಬಂದ್ರೆ ಚಳಿ ಬರುತ್ತೆ, ನೀರಲ್ಲಿ ಕೂತ್ರೆ ಖುಷಿ ಆಗುತ್ತೆ.
ಎಂತದು?
ನೀರಿಂದ ಹೊರಗಡೆ ಬಂದ್ರೆ ಚಳಿ ಹಿಡಿಯುತ್ತೆ.
ಚಳಿ ಹಿಡಿತಾ ಇದೆಯಾ ಈ ಸೆಕೆಗೆ?
ಹೌದು, ನೀರಲ್ಲಿ ಕೂತ್ರೆ ಚಳಿ ಇಲ್ಲ.
ಹಾ, ವಾಪಸ್ ಹೋಗ್ತೀರಾ?
ನೋಡಿ, ತುಂಬ ಹೊತ್ತು ಆಟ ಆಡ್ಬಿಟ್ಟು ಸಾಕು ಅಂತ ಹೇಳಿಬಿಟ್ಟು ಬಂದರು. ಬಂದ ತಕ್ಷಣ ನೀರಲ್ಲಿ ಕುತ್ಕೊಂಡ್ರೆ ಚೆನ್ನಾಗಿರುತ್ತೆ, ಹೊರಗಡೆ ಬಂದ ತಕ್ಷಣ ಏನೋ ಒಂಥರ ಚಳಿ ಚಳಿ ಆಗುತ್ತೆ, ವಾಪಸ್ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ವಾಪಸ್ ಹೋಗ್ತಾ ಇದ್ದಾರೆ. ಮತ್ತೆ ನೋಡಿ ಅವರ ಖುಷಿ. ಸರಿ ಹೋಗಲಿ, ಆಟ ಆಡಲಿ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾದೆ. ಹಾಗೆ ಮತ್ತೆ ಅವರೆಲ್ಲ ಆಟ ಆಡ್ತಾ ಇದ್ರಲ್ಲ, ಇನ್ನು ನಾನೇನಪ್ಪ ಮಾಡೋದು ಅಂತ ಅಂದ್ಕೊಳ್ತಾ ಇದ್ದೆ. ಹಾಗೆ ಸ್ವಲ್ಪ ಶಾರ್ಟ್ ವೀಡಿಯೋಸ್ ಎಲ್ಲ ಮಾಡಿ ಅಪ್ಲೋಡ್ ಮಾಡಿದೆ ಅಲ್ಲೇ. ಮತ್ತು ಇಲ್ಲಿ ನಾನು ಗ್ಲಾಸ್ ಹಾಕ್ಕೊಂಡು ಹೀಗೆ ವೀಡಿಯೋಸ್ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಹೇಗೆ ಚೆನ್ನಾಗಿ ಬರುತ್ತೆ ಅಂತ ನೋಡಿ ನಾನು ವೀಡಿಯೋಸ್ ಮಾಡ್ಕೊಳ್ತಾ ಇರೋದಷ್ಟೇ. ಏನೋ ಪೋಸ್ ಕೊಡ್ತಾ ಇದ್ದಾಳೆ ಇವಳು ಗ್ಲಾಸ್ ಹಾಕ್ಕೊಂಡು ಅಂತೇಳಿ ಯಾರೂ ತಪ್ಪು ತಿಳ್ಕೊಳ್ಬೇಡಿ. ನನಗೆ ಬಿಸಿಲು ನೋಡಲಿಕ್ಕೆ ಆಗಲ್ಲ ಈಗ ಅಂತಲ್ಲ, ಅದು ಮುಂಚೆಯಿಂದನೂ ಹಾಗೇನೆ. ಹಾಗಾಗಿ ನಂಗೆ ಇಲ್ಲಿ ನಿಂತ್ಕೊಳ್ಳಿಕ್ಕೆ ಆಗಲಿಲ್ಲ, ಸ್ವಲ್ಪ ಹೊತ್ತು ಹಾಗೆ ಬಂದು ನಿಂತಿದ್ದೆ. ಇನ್ನೇನು ಮಾಡೋದು ಅಂದ ತಕ್ಷಣ ಸಡನ್ನಾಗಿ ನೆನಪಾಯಿತು ಕಾರಲ್ಲಿ ಗ್ಲಾಸ್ ಇದ್ದಿದ್ದು. ಹಾಗೆ ಮತ್ತೆ ವಾಪಸ್ ಹೋಗ್ಬಿಟ್ಟು ನಾನು ಗ್ಲಾಸ್ ಹಾಕೊಂಡು ಬಂದು ನಿಂತು ಸ್ವಲ್ಪ ಈಗೆಲ್ಲ ವೀಡಿಯೋಸ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇನ್ನೊಂದು ಏನು ಅಂದರೆ, ನನಗೆ ಗ್ಲಾಸ್ ಹಾಕ್ಕೊಂಡು ವೀಡಿಯೋ ಮಾಡ್ಕೊಂಡಿದ್ದು ಏನು ವೀಡಿಯೋ ಮಾಡ್ತಾ ಇದ್ದೀನಿ ಅಂತಲೇ ಕಾಣ್ತಿರ್ಲಿಲ್ಲ ಆ್ಯಕ್ಚುಲಿ ಹೇಳಬೇಕಂದ್ರೆ. ಮತ್ತು ಇಲ್ಲಿ ಚಿಂಟುಗೆ ಪದೇ ಪದೇ ಅವನು ನನ್ನ ಹತ್ರ ಬರೋದು, ನಾನು ವಾಪಸ್ ನೀರಿಗೆ ಹೋಗ್ಲಾ ನೀರಿಗೆ ಹೋಗ್ಲಾ ಅಂತ ಕೇಳ್ತಾ ಇದ್ದ. ಅವ್ನು ಯಾಕೆ ಆ ಥರ ಕೇಳ್ತಾ ಇದ್ದ ಅಂತ ನನಗೆ ಗೊತ್ತಿಲ್ಲ. ಮತ್ತು ನಾನು ಹೋಗು ಅಂತ ಹೇಳಿದ ತಕ್ಷಣ ಮತ್ತೆ ಖುಷಿ ಇಲ್ಲಿ ಹೋಗೋದು. ಹಾಗೇನೆ ಒಂದು 2-3 ಸಲ ಮಾಡ್ತಾ ಇದ್ದ ಅವನು. ಮತ್ತು ಅಪ್ಪ ಮಕ್ಕಳಂತೂ ಸಖತ್ ಎಂಜಾಯ್ ಮಾಡ್ತಾ ಇದ್ದಾರೆ. ನನಗೆ ಒಂದು ಬೇಜಾರು ಅಂತಂದರೆ, ನಾನು ಏನಾದರೂ ನೀರಿಗೆ ಇಳಿದ್ಬಿಟ್ರೆ ಮೈಯೆಲ್ಲ ಫುಲ್ ಮರಳಾಗ್ಬಿಡುತ್ತೆ, ನೀರು ಒದ್ದೆ ಮೈಯೆಲ್ಲ ಫುಲ್ ಮರಳಾಗ್ಬಿಡುತ್ತಲ್ಲ. ಹಾಗಾಗಿ ಮತ್ತೆ ಕಾರಲ್ಲೆಲ್ಲ ಹೋಗಿ ಕೂತ್ಕೊಳ್ಳೋಕೆ ಒಂದು ಸ್ವಲ್ಪ ಇರಿಟೇಷನ್ ಥರ ಆಗುತ್ತೆ ನನಗೆ. ಹಾಗೆ ಮತ್ತೆ ಬಂದ ಮೇಲೆ ನನಗೇನಾದರೂ ವೀಡಿಯೋ ಮಾಡ್ಕೊಳ್ಳೇಬೇಕು, ಮತ್ತು ಅದು ಮಿಸ್ ಆಗುತ್ತೆ. ನಾನೇ ನೀರಲ್ಲಿ ಕೂತ್ಕೊಂಡ್ಬಿಟ್ರೆ ಮತ್ತು ವೀಡಿಯೋ ಯಾರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ನೀರಿಗೆ ಹೋಗೇ ಇಲ್ಲ. ಅದು ಹೋಗಬೇಕಾಗಿತ್ತು, ಬಟ್ ಹೋಗಿಲ್ವಲ್ಲ ಅಂತ ಒಂಥರ ಬೇಜಾರಾಗ್ತಾಯಿದೆ. ಮತ್ತು ಇಲ್ಲಿ ನೀವು ಎಲ್ಲರೂ ಕೇಳ್ಬೋದು, ಮಕ್ಕಳನ್ನಲ್ಲಿ ಬೀಚಲ್ಲಿ ಇಷ್ಟು ಆಟಾಡಿಸ್ತಾ ಇದ್ದೀರಲ್ಲ ಅಂತ ಹೇಳ್ಬಿಟ್ಟು. ನೋಡಿ, ಇದು driving beach ಬಗ್ಗೆ ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ. driving beach ಏನು ಹೆದರ್ಬೇಕಂತ ಏನಿಲ್ಲ, ಅಂದರೆ ತುಂಬ ಮುಂದ್ಗಡೆ ಹೋಗಬಾರ್ದು. ಅಲ್ಲಿ ಹಿಂದ್ಗಡೆ ಎಲ್ಲ ಸ್ವಲ್ಪ ಕಲ್ಲೆಲ್ಲ ಕಾಣಿಸ್ತಾ ಇದೆ, ಬಂಡೆ ಕಲ್ಲೆಲ್ಲ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ? ಅಲ್ಲಿ ತನಕನೂ ಕೆಲವರೆಲ್ಲ ಹೋಗ್ತಾರೆ. ಅದೇ ಸ್ಟ್ರೈಟಿಗೆ ಆ ಕಡೆ ಇನ್ನೂ ಸ್ವಲ್ಪ ಬಂಡೆ ಕಲ್ಲುಗಳೆಲ್ಲ ಇದ್ದಾವೆ, ಅಲ್ಲಿ ತನಕನೂ ಎಲ್ಲರೂ ಹೋಗ್ತಾರೆ, ಏನು ಭಯ ಬೇಡ. ಮತ್ತು ಇಲ್ಲಿ ಚಿಂಟು ಮತ್ತೆ ಬಂದು ನನ್ನ ಹತ್ರ ಏನು, ನೀನು ಯಾಕೆ ಒಬ್ಬಳೆ ನಿಂತಿದ್ದೀಯಾ, ನೀನು ಬಾ ನಮ್ಮ ಜೊತೆ ಆಟಾಡು ಅಂತ ಹೇಳ್ತಾ ಇದ್ದ ಅವನು. ಸರಿ ಅಂದರೆ ನನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗು ನೀನು, ನನಗೆ ಭಯ ಆಗುತ್ತೆ ಅಂತ ಹೇಳ್ತಾ ಇದ್ದೆ ನಾನು. ಹಾಗೆ ಅವನು ಫಸ್ಟಿಗೆ ಅಂದ್ಕೊಂಡ ಕೀ ಇದೆ ನನ್ನ ಕೈಯಲ್ಲಿ, ಕೀ ತೊಗೊಂಡೋಗ್ಬೇಕಾ ಪಪ್ಪಂಗೆ ಕೊಡಬೇಕಾ ಅಂತ ಕೇಳ್ದೆ. ಇಲ್ಲ, ನನ್ನನ್ನು ಕರ್ಕೊಂಡೋಗು ಕೈ ಹಿಡ್ಕೊಂಡು ಅಂತ ಹೇಳಿದ ತಕ್ಷಣ ನೋಡಿ ಅವನ ಸ್ಮೈಲ್, ಇವಳು ಯಾಕೆ ಈ ಥರ ಹೇಳ್ತಾ ಇದ್ದಾಳೆ ಅಂತ ಒಂದು ಫೋರ್ಸ್ ಕೊಟ್ಬಿಟ್ಟು ಹೋಗ್ತಾ ಇದ್ದಾನೆ.
ಹೌದಾ? ಅಯ್ಯೋ, ನಾನ್ ಚಂಡಿ ಆದೆ.
ಬಾ ಬಾ, ಓಡಿ ಬಾ, ಕೋಣೆ ಡಾನ್ಸ್ ಮಾಡಿಕೊಂಡ್ ಬಾ. ಇಲ್ಲಿ ಬಾ, ಈ ಕಡೆ ಬಾ, ಬಾ. ಇಲ್ಲಿ ನಿಲ್ಲು, ಹೋಗ್ಬೇಡ ಹೋಗ್ಬೇಡ ಹೋಗ್ಬೇಡ, ಸಾಕಲ್ಲ ಸಾಕು.
ನಾನು ನಾನು ಬತ್ತೆ ಬತ್ತೆ
ಮತ್ತೆ ಇಲ್ಲಿ ತೆಗೀವಾ, ಹೋಗ್ಬೇಡ ಬಾಬು.
ಹಾಗೆ ಇನ್ನು ಆಟ ಎಲ್ಲ ಆಯಿತು, ಇನ್ನು ಹೊರಡುವ ಅಂತ ಹೇಳಿ ಡಿಸೈಡ್ ಮಾಡಿದ್ವಿ. ಹಾಗೆ ಮತ್ತೆ ಮಕ್ಕಳದ್ದು ಟೀ ಶರ್ಟ್ಗಳನ್ನು ತೆಗೆದುಬಿಟ್ಟು ಹಿಂಡ್ಬಿಟ್ಟು ನನಗೆ ಕೊಡ್ತಾ ಇದ್ದಾರೆ ಮನೆಯವರು, ನೀನು ಇದನ್ನು ತಗೊಂಡು ಹೋಗು, ಅವರಿಬ್ಬರು ಕಾಲೆಲ್ಲ ತೊಳಸ್ಕೊಂಡು ನಾನು ಎತ್ಕೊಂಡು ಬರ್ತೀನಿ ಅಂತ ಇವಾಗ ಮತ್ತೆ ವಾಪಸ್ ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಹಾಗೆ ನೋಡಿ ಅಲ್ಲಿಂದ ಕಾಲೆಲ್ಲ ಸ್ವಲ್ಪ ತೊಳ್ಕೊಂಡು ಬಂದು ಇವಾಗ ಮತ್ತೆ ಚಿಂಟುನ ಚಿನ್ನುನ ಫಸ್ಟ್ ಡ್ರೆಸ್ ಚೇಂಜ್ ಮಾಡಿಸಿದ್ರು ನಮ್ಮ ಮನೆಯವರು. ಅದಾದಮೇಲೆ ಅವರು ಡ್ರೆಸ್ ಚೇಂಜ್ ಮಾಡಿಕೊಂಡ್ರು. ಮತ್ತೆ ಇನ್ನು ಐಸ್ ಕ್ರೀಮ್ ತಿನ್ನುವ ಅಂತ ಹೇಳ್ತಾ ಇದ್ದಾರೆ.
ಈಗ ಎಲ್ಲಿಗೆ?
ಈಗ ಐಸ್ ಕ್ರೀಮ್.
ಐಸ್ ಕ್ರೀಮಾ?
ಬಾ
ಬಾ ಚಿಂಟು ಬಾ, ಅವನ ಕೈ ಹಿಡ್ಕೊ.
ಬಾ, ಕೈ ಕೊಡು.
ಮತ್ತೆ ಇಲ್ಲಿ ಐಸ್ ಕ್ರೀಮ್ ತಿನ್ನೋಕ್ಕೆ ಬಂದ್ವಿ ನೋಡಿ ನಾವು. ಅದು ಚಿಂಟು ಬೇರೆ ಅಯ್ಯೋ ತಲೆ ತಿಂತ ಇದ್ದ ಅವನು, ಭಯಂಕರ ಚೊರೆ ಅಂದರೆ ಚೊರೆ. ಅಂದರೆ ಒಂದ್ಸಲ ಪಿಸ್ತಾ ಫ್ಲೇವರ್ ಬೇಕು ಅಂತ ಇದ್ದ, ಒಂದ್ಸಲ ಚಾಕ್ಲೇಟ್ ಫ್ಲೇವರ್ ಬೇಕು ಅಂತ ಹೇಳ್ತಾ ಇದ್ದ. ಮತ್ತು ಪಿಸ್ತಾ ಓಕೆ ಅಂದ ಫೈನಲಿ, ಅದನ್ನು ತೆಗೆದುಕೊಟ್ರು ಮನೆಯವರು. ಹಾಗೆ ಕೊನೆಗೂ ಅವನು ಚಿಂಟು ಕೈಯಲ್ಲಿ ಚಾಕ್ಲೇಟ್ ಫ್ಲೇವರ್ ಇರೋದನ್ನು ನೋಡಿಬಿಟ್ಟು ಈ ಪಿಸ್ತಾನ ನಮ್ಗೆ ಯಾರಿಗೋ ಕೊಟ್ಬಿಟ್ಟು ಅವ್ನು ಮತ್ತೆ ಹಠ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತೆ ವಾಪಸ್ ಇನ್ನೇನು ಮಾಡೋಕ್ಕಾಗತ್ತೆ, ಅಲ್ಲೇ ಬಿದ್ದು ಒದಾಡ್ತಾನಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ವಾಪಸ್ ನಮ್ಮ ಮನೆಯವರು ಚಾಕ್ಲೇಟ್ ಫ್ಲೇವರ್ ಇನ್ನೊಂದು ಎಕ್ಸ್ಟ್ರಾ ತೊಗೊಂಡ್ರು. ಮತ್ತೆ ಏನು ಮಾಡೋಕ್ಕಾಗಲ್ಲ, ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಹೋದ್ಮೇಲೆ ಇದೆಲ್ಲ ಇದ್ದಿದ್ದೆ. ಹಾಗೆ ನೋಡಿ ಮತ್ತೆ ನಾವು ಐಸ್ ಕ್ರೀಮ್ ಎಲ್ಲ ತಿಂದ್ಬಿಟ್ಟು ಹಾಗೋ ಹೀಗೋ ಅವನಿಗೆ ಸಮಾಧಾನ ಮಾಡಿಬಿಟ್ಟು ಹೊರಟ್ವಿ. ಮತ್ತೆ ನೋಡಿ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ ಇಲ್ಲಿ ಏನೋ ಚೇಂಜಸ್ ಆಗಿದೆ ಅಂತ ಹೇಳಿಬಿಟ್ಟು. ನೀವು ಇಲ್ಲಿ ನೋಡ್ತಾ ಇರ್ಬೋದು ಕಾರ್ಗಳೆಲ್ಲ ನಿಂತಿದೆ ಅಲ್ಲ ಅಲ್ಲಿ ಮೇಲ್ಗಡೆ ಏನೋ ಒಂದು ಮಾಡಿದ್ದಾರೆ ಚೇಂಜಸ್. ಅಲ್ಲಿ ಮೇಲ್ಗಡೆ ಎಲ್ಲ ನಿಂತ್ಕೊಂಡು ನೋಡ್ಬೋದು, ಅಂದರೆ ರೆಸಾರ್ಟ್ ಥರ ಎಲ್ಲ ಏನೋ ನೆಕ್ಸ್ಟ್ ರೆಡಿ ಆಗುತ್ತಂತೆ. ಆಲ್ಮೋಸ್ಟ್ ಇಲ್ಲಿ ಸ್ವಲ್ಪ ಸ್ವಲ್ಪ ಕಟ್ತಾ ಇದ್ದಾರೆ ಇವಾಗ. ಅಂದರೆ ಅಲ್ಲಿ ಮೇಲ್ಗಡೆ ನಾವು ಹೋಗಿ ನೋಡಲಿಲ್ಲ ಆ್ಯಕ್ಚುಲಿ. ಅಲ್ಲಿ ಹೋದರೆ ಮತ್ತೆ ಇನ್ನೂ ವಾಪಸ್ ಚಿಂಟು ಅದು ಬೇಕು ಇದು ಬೇಕು ಅಂತ ಮತ್ತೆ ಹಠ ಮಾಡ್ತಾನೇನೋ ಅಂತ ಹೇಳಿಬಿಟ್ಟು ನಾವು ಹೋಗಿಲ್ಲ. ಅಲ್ಲೆಲ್ಲ ತುಂಬ ಜನ ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಅಂದರೆ ಕಳೆದ ವರ್ಷ ಏನಾಗಿದೆ ಅಂದರೆ ಇಲ್ಲಿ ಮಳೆ ಬರೋ ಟೈಮಲ್ಲಿ ಅಲೆಗಳು ಜಾಸ್ತಿ ಆಗಿಬಿಟ್ಟು ಆ ಕಡೆ ರೋಡ್ ತನಕ ಬರ್ತಾ ಇತ್ತಂತೆ ಅಲೆ. ಅದನ್ನು ತಡಿಲಿಕ್ಕೆ ಬೇಕಾಗಿ ಇಲ್ಲಿ ತಡೆಗೋಡೆ ಥರನೂ ಆಯಿತು, ಮತ್ತು ಅಲ್ಲಿ ಏನೋ ರೆಸಾರ್ಟ್ ಥರ ಏನೋ ಮಾಡೋದು ಪ್ಲ್ಯಾನಿಂಗ್ ಇದೆ ಅಂತೆ. ಹಾಗೆ ಇಲ್ಲಿ ಇವಾಗ ಕೆಳಗಡೆ ಇಲ್ಲಿ ನೋಡಿ ಕಾರ್ಗಳನ್ನೆಲ್ಲ ಆರಾಮಾಗಿ ಎಲ್ಲರೂ ಇಟ್ಟಿದ್ದಾರೆ. ಅದು ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಸಾಲಾಗಿ ಇಟ್ಟಿರೋದು.
ಮತ್ತು ಎಷ್ಟೋ ಜನರು ಕಾರ್ driving ಕಲಿಯೋರು, ಸ್ಕೂಟಿ driving ಕಲಿಯೋರು ಎಲ್ಲರೂ ಕಲಿತಾ ಇದ್ರು ಅವ್ರ ಪಾಡಿಗವರು. ಹಾಗೆಯೇ ನನಗೆ ನಾನು ಸ್ಕೂಟಿ ಕಲ್ತಿದ್ದು ನೆನಪಾಯಿತು ಒಂದು ಕ್ಷಣ ನನಗೆ. ಯಾಕೆಂದರೆ ನಾನು ಇಲ್ಲಿ driving ಬೀಚಲ್ಲೇ ಸ್ಕೂಟಿ driving ಕಲ್ತಿದ್ದು. ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು.
ಮತ್ತು ಇನ್ನೊಂದು ಹೇಳಬೇಕು ಅಂದರೆ ಸಾಕಷ್ಟು ಜನರನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಅಂದರೆ ನಾವು ಬೇಗನೆ ಹೊರಟ್ವಿ, ಬೇಗ ಬಂದುಬಿಟ್ಟು ಬೇಗ ಹೊರಟ್ವಿ. ಇನ್ನೂ ಕತ್ಲಾಗ್ತಾ ಬರ್ತಿರ್ಬೇಕಾದ್ರೆ ತುಂಬ ಜನ ಬರ್ತಾರೆ. ಅಂದರೆ ಆರಾಮಾಗಿ ನಮ್ಮ ವೆಹಿಕಲ್ ಏನಿದೆ ಅದನ್ನು ಒಳಗಡೆ ತರ್ಬೋದಲ್ವ. ಮಕ್ಕಳು, ವಯಸ್ಸಾದವರು ಎಲ್ಲರೂ ಬರ್ತಾರೆ. ಎಲ್ಲರೂ family ಸಮೇತ ಬಂದು ಎಂಜಾಯ್ ಮಾಡ್ತಾರೆ. ವೆಹಿಕಲ್ಸ್ ದೊಡ್ಡ ದೊಡ್ಡ ಬಸ್, ಟೂರಿಸ್ಟ್ ಗಾಡಿ ಕೂಡ ಬರುತ್ತೆ ಹೊರಗಡೆಯಿಂದ, ಟೂರಿಸ್ಟ್ ಜನರು ಎಲ್ಲ ಬರ್ತಾರೆ ಇಲ್ಲಿ. ಹಾಗೆ ಇದು ಮತ್ತು ಟೂರಿಸ್ಟ್ ಒಂದು beach ಅಲ್ವಾ, ಫೇಮಸ್. ಹಾಗೆಯೇ ಮತ್ತು ಇಲ್ಲಿ ಸೂರ್ಯಾಸ್ತ ಕೂಡ ನೀವು ನೋಡ್ತಾ ಇರ್ಬೋದು, ಇನ್ನೇನು ಸೂರ್ಯಾಸ್ತ ಆಗೋದ್ರಲ್ಲಿತ್ತು. ಹಾಗೆ ಮತ್ತು ನಾವು ಇಲ್ಲೆಲ್ಲ ಸ್ವಲ್ಪ ಹೊತ್ತು ಸ್ಲೋ ಆಗಿ ಕಾರಲ್ಲಿ ಹೋಗ್ಬೋದು, ನೋಡ್ಕೊಳ್ತಾ ಒಂದು 3-4 ಕಿಲೋಮೀಟ್ರ್ ಹಾಗೇನೆ ಉದ್ದಕ್ಕೆ ಹೋಗ್ಬೋದು, ಅಷ್ಟೇ ಎಂಜಾಯ್ ಮಾಡ್ಬೋದು. ಹಾಗಾಗಿ ಎಲ್ಲರೂ ಇಲ್ಲಿ ಬರ್ತಾರೆ.
ಮತ್ತು ನಾವು ಅಲ್ಲಿಂದ ಹೊರಟ್ವಿ. ಇವಾಗ ನೋಡಿ ನೀವು ಚಿಂಟುನ ಮುಖನ ಸ್ವಲ್ಪ ನೋಡಿ ಫ್ರೆಂಡ್ಸ್, ಅವನು ಯಾವ ಥರ ಕಾಣ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಅವನಂದರೆ ice cream, chocolate flavour ice cream ತಿಂದಿದ್ದಲ್ವ, ಹಾಗೆ ಅವನ ಮೂತಿ ಎಲ್ಲ ಐಸ್ ಕ್ರೀಮ್ ಆಗಿಬಿಟ್ಟಿತ್ತು. ಹಾಗೆ ನಾನು ನಮ್ಮ ಮನೆಯವರು ಅವನನ್ನು ನೋಡಿಬಿಟ್ಟು ನಗ್ತಾ ಇದ್ದೀವಿ. ಅವನಿಗೆ ಅವನ ಮುಖ ನೋಡಿ ನಗಬಾರ್ದು ನಾವು, ಅದು ಕೋಪ ಬಂದ್ಬಿಡುತ್ತೆ ಅವನಿಗೆ. ಹಾಗೆ ನೋಡಿ ಐಸ್ ಕ್ರೀಮ್ ಎಲ್ಲ ಹೀಗೆ ತಿನ್ನೋದಾ ಅಂತ ಹೇಳಿ ನಾವು ತಮಾಷೆ ಮಾಡ್ತಾ ಇದ್ದೀವಿ. ಅವನು ತುಂಬ ಸೀರಿಯಸ್ ಆಗಿ ನೋಡ್ತಾ ಇದ್ದಾನೆ. ಇನ್ನೇನು ಹೊಡಿತಾನೋ ಅಳ್ತಾನೋ ಏನಂತ ಗೊತ್ತಿಲ್ಲ. ಆದರೂ ಸ್ವಲ್ಪ ಏನೋ ಹಲ್ಲು ತೋರಿಸು ನಿನ್ನದು ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ದೆ ನಾನು. ಅಂತೂ ಸ್ವಲ್ಪ ಸುಮ್ಮನೆ ಆದ, ಏನು ಗಲಾಟೆ ಏನು ಮಾಡಿಲ್ಲ. ಹಾಗೆ ಅವನಿಗೆ ಸ್ವಲ್ಪ ತಮಾಷೆ ಮಾಡಿಕೊಂಡು ಮತ್ತೆ ನಾವು ಹೊರಟ್ವಿ. ಇಲ್ಲಿ ರೋಡಿಗೆ ಬಂದ ತಕ್ಷಣ ಅಬ್ಬಾ ದೇವ್ರೇ, ಎಷ್ಟು ಗಾಡಿಗಳು, ಫುಲ್ ಟ್ರಾಫಿಕ್ ಆಗಿಬಿಟ್ಟಿತ್ತು. ಸಂಡೇ ಬೇರೆ, ವೀಕೆಂಡ್ ಬೇರೆ, ಮತ್ತು ಸಮ್ಮರ್ ಹಾಲಿಡೇಸ್ ಬೇರೆ ಅಲ್ವಾ. ಇನ್ನು ಸಂಜೆ ಆಗೋ ಟೈಮಲ್ಲಿ ಯಾವಾಗಲೂ ಇದೇ ಥರ ಇರುತ್ತೆ ಇಲ್ಲಿ. ಹಾಗೆಯೇ ವೆಹಿಕಲ್ಸು ಫುಲ್ ಟ್ರಾಫಿಕ್ ಆಗಿಬಿಟ್ಟಿತ್ತು. ಹೇಗೋ ನಾವು ಟ್ರಾಫಿಕ್ಕಿಂದ ತಪ್ಪಿಸ್ಕೊಂಡು ಮತ್ತೆ ಮುಂದೆ ಮೇನ್ ರೋಡಿಗೆ ಹೋದ್ವಿ. ಹಾಗೆಯೇ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ನಮ್ಮ ಎಂಜಾಯ್ಮೆಂಟ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye, thank you for watching.